ಬೆಂಗಳೂರು ಎರಡನೇ ವಿಮಾನ ನಿಲ್ದಾಣಕ್ಕೆ ಸ್ಥಳ ಹುಡುಕಾಟ ಮಾಡಿ ಅಂತಿಮಗೊಳಿಸುವಷ್ಟರಲ್ಲಿಯೇ ಇತ್ತ ತಮಿಳುನಾಡು ಸರ್ಕಾರ ಒಂದು ಹೆಜ್ಜೆ ಮುಂದೆ ಹೋಗಿ ಹೊಸೂರು ಏರ್ಪೋರ್ಟ್ಗೆ ಎರಡು ಸ್ಥಳ ಸೂಕ್ತವೆಂದು ವರದಿ ತಂದಿದೆ. ಒಂದು, ಕರ್ನಾಟಕ ಸರ್ಕಾರವು ಬೆಂಗಳೂರು ಎರಡನೇ ವಿಮಾನ ನಿಲ್ದಾಣಕ್ಕಾಗಿ ನಡೆಸುತ್ತಿರುವ ಸ್ಥಳ ಹುಡುಕಾಟದ ಪ್ರಸ್ತುತ ಸ್ಥಿತಿಯನ್ನು ಕಂಡುಹಿಡಿಯಿರಿ. ಇದರಲ್ಲಿ ಅಂತಿಮಗೊಳಿಸಲಾದ ಸ್ಥಳಗಳು, ಪರಿಗಣಿಸಲಾಗುತ್ತಿರುವ ಆಯ್ಕೆಗಳು ಮತ್ತು ವಿಳಂಬಕ್ಕೆ ಕಾರಣಗಳೇನಾದರೂ ಇದ್ದರೆ ಅವುಗಳನ್ನು ಹುಡುಕಿ. ಎರಡು, ತಮಿಳುನಾಡು ಸರ್ಕಾರವು ಹೊಸೂರು ವಿಮಾನ ನಿಲ್ದಾಣಕ್ಕಾಗಿ ಗುರುತಿಸಿರುವ ಎರಡು ಸೂಕ್ತ ಸ್ಥಳಗಳ ಬಗ್ಗೆ ವಿವರಗಳನ್ನು ಹುಡುಕಿ. ಆ ಸ್ಥಳಗಳ ಭೌಗೋಳಿಕ ಮಾಹಿತಿ ಮತ್ತು ವರದಿಗಳೇನಾದರೂ ಇದ್ದರೆ ಅವುಗಳನ್ನು ಪರಿಶೀಲಿಸಿ. ಮೂರು, ಹೊಸೂರು ವಿಮಾನ ನಿಲ್ದಾಣದ ನಿರ್ಮಾಣವು ಬೆಂಗಳೂರಿನ ಪ್ರಸ್ತುತ ವಿಮಾನ ನಿಲ್ದಾಣದ ಮೇಲೆ ಮತ್ತು ಒಟ್ಟಾರೆ ವಾಯು ಸಂಚಾರದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂಬುದನ್ನು ವಿಶ್ಲೇಷಿಸಿ. ನಾಲ್ಕು, ಈ ಎರಡು ವಿಮಾನ ನಿಲ್ದಾಣ ಯೋಜನೆಗಳ ಕುರಿತು ಕರ್ನಾಟಕ ಮತ್ತು ತಮಿಳುನಾಡು ಸರ್ಕಾರಗಳ ನಡುವೆ ಯಾವುದೇ ಮಾತುಕತೆಗಳು ಅಥವಾ ಒಪ್ಪಂದಗಳು ನಡೆದಿದ್ದರೆ ಅವುಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ. ಐದು, ಹೊಸೂರು ವಿಮಾನ ನಿಲ್ದಾಣದ ಯೋಜನೆಯ ಕಾಲಾವಧಿ ಮತ್ತು ಅದು ಯಾವಾಗ ಕಾರ್ಯಾರಂಭ ಮಾಡುವ ನಿರೀಕ್ಷೆಯಿದೆ ಎಂಬುದರ ಕುರಿತು ವರದಿಗಳನ್ನು ಹುಡುಕಿ. ಆರು, ಬೆಂಗಳೂರು ಮತ್ತು ಹೊಸೂರು ಎರಡೂ ಕಡೆ ವಿಮಾನ ನಿಲ್ದಾಣಗಳ ಸ್ಥಾಪನೆಯಿಂದ ಆ ಪ್ರದೇಶಗಳ ಆರ್ಥಿಕತೆ ಮತ್ತು ಅಭಿವೃದ್ಧಿಯ ಮೇಲೆ ಆಗುವ ಸಂಭಾವ್ಯ ಪರಿಣಾಮಗಳೇನು ಎಂದು ಪರಿಶೀಲಿಸಿ. ಏಳು, ಈ ಎರಡೂ ವಿಮಾನ ನಿಲ್ದಾಣಗಳ ಯೋಜನೆಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕ ಅಭಿಪ್ರಾಯಗಳು ಮತ್ತು ಯಾವುದೇ ವಿರೋಧ.